ಅಂತೂ ಕ್ರಿಕೆಟ್ನಲ್ಲಿ ರಾಹುಲ್ ದ್ರಾವಿಡ್ ಉಳಿದವರಿಗಿಂತಲೂ ಹಿಂದೆ ಬಿದ್ದಿದ್ರು ಕೂಡ ಅವರು ತಮ್ಮ ಆತ್ಮವಿಶ್ವಾಸದಲ್ಲಿ ಎಲ್ಲರಿಗಿಂತಲೂ ಮುಂದಿದ್ರು. ಬಿದಿರು ಬೆಳೆಯಲು ತುಂಬಾ ಸಮಯ ಬೇಕು, ಆದರೆ ಒಂದೊಮ್ಮೆ ಅದು ಬೆಳೆದು ನಿಂತ್ರೆ ಇನ್ನಾವ ಬೆಳೆಯೂ ತಲೆ ಎತ್ತಲಾಗದು ಅದರ ಎತ್ತರಕ್ಕೆ. ವಿದ್ಯಾರ್ಥಿ ಜೀವನವು ಮುಗಿದ ಬಳಿಕವೂ ಯಾರು ವಿದ್ಯಾರ್ಥಿಯಂತೆಯೇ ತಮ್ಮ ಕಲಿಕೆಯನ್ನ ನಿರಂತರವಾಗಿ ಮುಂದುವರಿಸ್ತಾರೋ ಅಂಥವರು ಮಾತ್ರ ಸಾಧಕರಾಗೋದು. ಇಂಥ ಒಂದೊಂದು ಮುತ್ತಿನಂಥ ಮಾತುಗಳು ಕೇಳಿ ಬಂದಿದ್ದು ರಾಜ್ಯ ಒಕ್ಕಲಿಗರ ಸಂಘದ ಆಡಿಟೋರಿಯಂ ಹಾಲ್, ಕುವೆಂಪು ಕಲಾಕ್ಷೇತ್ರದಲ್ಲಿ. ಬಿಐಟಿ ವತಿಯಿಂದ ಏರ್ಪಡಿಸಲಾದ ಇಂಡಸ್ಟ್ರಿ ಅಕಾಡೆಮಿಯಾ ಮತ್ತು ಅಲ್ಯುಮ್ನಿ ಇಂಟಿಗ್ರೇಷನ್ ಸಮ್ಮಿಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಅಂಗವಾಗಿ ಏರ್ಪಡಿಸಲಾಗಿದ್ದ ಪ್ಯಾನಲ್ ಡಿಸ್ಕಷನ್ನಲ್ಲಿ ಭಾಗವಹಿಸಿದ್ದ ವಿವಿಧ ಸ್ಟಾರ್ಟ್ಅಪ್ಗಳ ಓನರ್ಗಳು ಆಗಿರೋ ಬಿಐಟಿಯ ಹಳೆಯ ವಿದ್ಯಾರ್ಥಿಗಳು ತಮ್ಮ ವೃತ್ತಿ ಜೀವನದ ದಾರಿಯುದ್ದಕ್ಕೂ ಕಂಡ ಏಳು ಬೀಳುಗಳ ಬಗ್ಗೆ ಮತ್ತೊಮ್ಮೆ ಪರಾಮರ್ಶೆ ನಡೆಸಿದ್ರು. ಯಾವುದೇ ಕೆಲಸದಲ್ಲಿರಲಿ, ನಾವು ಏನಾದ್ರೊಂದು ಮೌಲ್ಯವನ್ನ ಅಳವಡಿಸಿಕೊಂಡಿರಬೇಕು. ಈ ಮಾತಿಗೆ ರಮೇಶ್ ಕಾಫೀಸ್ ಉತ್ತಮ ಉದಾಹರಣೆಯಾಗಿದೆ. ಬೆಂಗಳೂರಿನಲ್ಲಿ ಸಾವಿರಾರು ಹೋಟೆಲ್ಗಳಿದ್ರು ರಮೇಶ್ ಕಾಫೀಸ್ಗೆ ಜನ ಮುಗಿಬೀಳೋದು ಯಾಕೆ? ಅವರು ಪ್ರತಿದಿನ ತಮ್ಮ ವ್ಯವಹಾರ ಆರಂಭಕ್ಕೂ ಮುನ್ನ ಹೋಟೆಲ್ ಮುಂಭಾಗದಲ್ಲಿ ರಾಷ್ಟ್ರಗೀತೆ ಹೇಳ್ತಾರೆ. ಇದು ಅವರು ನಂಬಿರೋ ರಾಷ್ಟ್ರಭಕ್ತಿಯ ಮೌಲ್ಯ. ಇನ್ನು ಬೆನ್ಸ್ ಕಾರ್ನಲ್ಲಿ ಬರುವ ಕೋಟ್ಯಾಧಿಪತಿಗಳು ಮುಂಬೈನ ಒಂದು ಮೂಲೆಯೊಂದರ ರಸ್ತೆಯಲ್ಲಿರೋ ವಡಪಾವ್ ತಿನ್ನೋಕೆ ಕ್ಯೂನಲ್ಲಿ ನಿಲ್ಲೋಕೆ ಕಾರಣ ಗುಣಮಟ್ಟದ ಸ್ವಾದಿಷ್ಟ ತಿನಿಸೆ ಹೊರತು ಬೇರೇನಲ್ಲ. ಅಷ್ಟೇ ಏಕೆ, ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಉತ್ತರ ಪ್ರದೇಶ ಮೂಲದ ಪಾನಿಪುರಿ ವಾಲ ದಿನವೊಂದಕ್ಕೆ ಕನಿಷ್ಠವೆಂದ್ರೂ ಒಂದು ಲಕ್ಷ ರೂಪಾಯಿ ವ್ಯಾಪಾರ ನಡೆಸ್ತಾನೆ ಅಂದ್ರೆ ಅದಕ್ಕೆ ಆತ ರೂಢಿಸಿಕೊಂಡಿರೋ ಮೌಲ್ಯಗಳೆಂದು ಹೇಳಬೇಕಾಗುತ್ತೆ ಅಂತ ಒಬ್ಬೊಬ್ಬ ಪ್ಯಾನಲಿಸ್ಟ್ಗಳು ಬಹು ಸ್ವಾರಸ್ಯಕರವಾಗಿ ಹೇಳಿದ್ರು. ಡಾಕ್ಟರ್ ಸುಧಾ ಎಲ್ಕೆ ಅವರು ನಡೆಸಿಕೊಟ್ಟಂತ ಪ್ಯಾನಲ್ ಡಿಸ್ಕಷನ್ ಅಲ್ಲಿ ನಾಗರಾಜ್ ಶೇಷಾದ್ರಿ, ತೇಜಸ್ ಪಿ, ಶ್ರೀಕಾಂತ್ ಸುಂಕು, ಶ್ರೀರಾಮ ರಾಜ್ಗೋಪಾಲ್, ಬದ್ರಿನಾಥ್ ಲಿಂಗರಾಜು, ವಿಶ್ವನಾಥ್ ರಾಜು, ಕೀರ್ತನ ಎಕೆ ಹಾಗೂ ಬಿಐಟಿ ಎಐಎಂಎಲ್ ವಿಭಾಗದ ವಿದ್ಯಾರ್ಥಿ ಅಂತಃಕರಣ ಅವರು ಭಾಗವಹಿಸುವ ಮೂಲಕ ತಮ್ಮ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುವುದರೊಂದಿಗೆ ಪರಸ್ಪರ ಚರ್ಚಿಸಿದರು. Talent Needs for Industry: Empowering Industries Evolution, Cultivating Tomorrow's Talent ಎಂಬ ವಿಷಯದ ಮೇಲೆ ಆರಂಭಿಸಲಾಗಿದ್ದ ಚರ್ಚಾ ಕಾರ್ಯಕ್ರಮದಲ್ಲಿ ಬಿಐಟಿಯ ವಿದ್ಯಾರ್ಥಿ ಸಮೂಹ ಆಸಕ್ತಿಯಿಂದ ಪಾಲ್ಗೊಂಡಿತ್ತು. Powered by Public Next in collaboration with Bengaluru Institute of Technology.